ಅಯೋಧ್ಯೆಯಲ್ಲಿ ಶ್ರೀ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ತಾಲೂಕಿನ ನಾಲ್ಕು ಹೋಬಳಿಯ ಅನೇಕ ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಅಭಿಷೇಕ, ಪ್ರಸಾದ ವಿನಿಯೋಗ ಸೇರಿದಂತೆ ಅನ್ನಸಂತರ್ಪಣೆ ಕಾರ್ಯಕ್ರಮಗಳು ಸಂಭ್ರಮ ಸಡಗರದಿಂದ ಜರುಗಿದವು. ಆಲೂರು ಪಟ್ಟಣದಲ್ಲಿರುವ ಕಾಜಿ ಮೊಹಲ್ಲಾದ ಶ್ರೀರಾಮ ಮಂದಿರ, ಹೌಸಿಂಗ್ ಬೋರ್ಡ್ನ ಅಭಯ ಆಂಜನೇಯ ಸ್ವಾಮಿಯ ದೇವಾಲಯ, ಕೆಇಬಿ ಸರ್ಕಲ್ನ ಸಂಗಮೇಶ್ವರ ದೇವಾಲಯ, ತಾಳೂರು ಗ್ರಾಮ ಹನುಮಂತರಾಯನ ದೇವಾಲಯ, ಟಿ ತಿಮ್ಮನಹಳ್ಳಿ ಗ್ರಾಮದಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನ, ಮಗ್ಗೆ ಗ್ರಾಮದ ಶ್ರೀ ವಿನಾಯಕ ದೇವಸ್ಥಾನ, ಕೆಂಚಮ್ಮನ ಹೊಸಕೋಟೆ ಆಂಜನೇಯ ಸ್ವಾಮಿ ದೇವಾಲಯ ಸೇರಿದಂತೆ ಮೊದಲಾದ ಗ್ರಾಮಗಳಲ್ಲಿ ಶ್ರೀರಾಮ ಭಕ್ತರು ಹಾಗೂ ಇತರೆ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ವಿಶೇಷ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಪಾನಕ, ಮಜ್ಜಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಜೊತೆಗೆ ಅಯೋಧ್ಯೆಯಿಂದ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಯ ಸುದ್ದಿಯನ್ನು ನೇರ ಪ್ರಸಾರ ವೀಕ್ಷಣೆಗೆ ಎಲ್ಇಡಿ ಪರದೆ ಅಳವಡಿಸುವ ಮೂಲಕ ವ್ಯವಸ್ಥೆ ಕಲ್ಪಿಸಲಾಗಿತ್ತು.
ಎಲ್ಲ ಭಕ್ತಾದಿಗಳು ಸಹಿತ ದೇವಾಲಯಕ್ಕೆ ಬರಬೇಕು ಮಹಾಮಂಗಳಾರತಿ ಆಗ್ತದೆ.
ಬನ್ನಿ ಬನ್ನಿ ಸೂರ್ಯ ಬನ್ನಿ.